So sweet. So ಆ ಸಾಂಗ್ ಬಗ್ಗೆ ನಾನೇ ಕೇಳಬೇಕು ಅಂತ ಆಕ್ಚುಲಿ ಅನ್ಕೊಂಡೆ. ಬೆಂಕಿ ಬಂತು, <laughs> ಬೆಂಕಿ ತರಾನೇ ನಿಮ್ಮ ಫ್ಯಾನ್ಸ್ ನಿಮ್ಗೋಸ್ಕರ ಮಾಡಿರೋದು. ಆ ಸಾಂಗ್ ನೋಡಿದಾಗ ಹೇಗನ್ಸ್ತು ಫಸ್ಟ್ ನೋಡಿದಾಗ?
ಆ್ಯಕ್ಚುಲಿ ಎಲಿಮಿನೇಷನ್ ಆಗೋಯ್ತಲ್ಲಪ್ಪ, ನಾನು ಏನಪ್ಪ ಮಾಡೋದು ಅಂದ್ಕೊಂಡು ಅನ್ನೋ ಥರದ್ದು ಒಂದು ಫೀಲ್ ಇತ್ತು ನನಗೆ. ಅಂದರೆ ಮನೆ ಒಳಗಡೆ ತುಂಬ ಕಷ್ಟಪಟ್ಟಿದೆ, ಇಷ್ಟಪಟ್ಟು ಮಾಡಿದಂಥ ಒಂದಷ್ಟು ಕೆಲಸಗಳಿದೆ, ಸ್ಟ್ರಾಂಗಾಗಿ ನಿಂತ್ಕೊಂಡಂಥ ಜಾಗಗಳಿದೆ, ಬಹಳಷ್ಟನ್ನು ಮಿಸ್ ಮಾಡಿಕೊಂಡು ನನ್ನ ಋಣ ಇಷ್ಟನಾ, ಇಲ್ಲಿ ಮುಗಿದೋಯ್ತಾ, ಈ ಮನೆ ನನ್ನನ್ನು ಆಚೆ ಕಳಿಸ್ತಿದೆಯಲ್ಲ ಅನ್ನೋ ಒಂದು ಫೀಲಲ್ಲಿ ನಾನು ಹೊರಗೆ ಬಂದೆ. ಆ ಫೀಲಿಂಗು ನೀನು ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು ಅನ್ನೋ ರೀತಿನಲ್ಲಿ ನನಗೆ ಬೆಂಕಿ ಬಂತು ಅಂತ ಸಾಂಗ್ ಕಾಣಿಸ್ತು. ತುಂಬ ಇಷ್ಟ ಆಯಿತು. ಬರೆದಂಥವರು ಶಮನ್ ನಾಗರಾಜ್ ಅವರು, ಅವರು ನನ್ನನ್ನು ತುಂಬ ಹತ್ತಿರದಲ್ಲಿ ನೋಡಿ ನನ್ನನ್ನು ಅರ್ಥ ಮಾಡಿಕೊಂಡು ಆ ಸಾಂಗ್ನ ಬರೆದಿದ್ದಾರೆ. ಶಶಾಂಕ್ ಶೇಷಗಿರಿ ಅವರು ಈ ಸಾಂಗ್ನ ಹಾಡಿದ್ದಾರೆ. ಅವ್ರು ಅವ್ರು ಬರ್ದ ಹಾಡಿದಂಥ ಬಹಳಷ್ಟು ಸಾಂಗ್ಗಳು ತುಂಬ ಫೇಮಸ್ ಆಗಿದೆ. ಈ ಸಾಂಗು ತುಂಬ ಚೆನ್ನಾಗಿ ಓಡ್ತಾ ಇದೆ ಈಗ. ನಮ್ಮ ಕುಪ್ಪಂಡಾಸ್ ಪ್ರೊಡಕ್ಷನಲ್ಲೇ ಇದನ್ನು ಲಾಂಚ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು ನನಗೆ ಈ ಥರದ ಅಭಿಮಾನ. I think ನಮ್ಮ ಬಿಗ್ ಬಾಸ್ ಯಾವ ಕಂಟೆಸ್ಟೆಂಟ್ಗೂ ಇಷ್ಟು ಒಂದು ರೀತಿಯ ಅಭಿಮಾನ ದಕ್ಲಿಲ್ವೇನೋ ಅಂತ ಅನ್ಸೋಷ್ಟು ನನಗೆ, ಅಂದರೆ ನಾನೇ ನೋಡಿದಾಗ ಇಷ್ಟೊಂದು ಮಾಡಿದ್ರೆ ನನಗೋಸ್ಕರ ಅನ್ನೋ ರೀತಿನಲ್ಲಿ ಅಚ್ಚರಿ ಪಡೋ ಹಾಗೆ ಈ ಸಾಂಗ್ ಬಂದಿದೆ. ತುಂಬ ಖುಷಿ ಆಯಿತು ನನಗೆ.